ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಕ್ರಿಕೆಟ್ ಅಭಿಮಾನಿಗಳಿಗೆ ಮಾತ್ರ ಧಮಾಕ ಸುದ್ದಿ ಅಂತ ಹೇಳಬೇಕು. ಯಾಕಂತಂದರೆ ಗೊತ್ತಿರ್ಬೋದು, ಈ ವರ್ಷ 13 ವರ್ಷದ ಒಬ್ಬ ಹುಡುಗ ಆಡ್ತಾ ಇದ್ದಾರೆ ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಅಂತ ಹೇಳ್ಬೇಕು, Surya Vamshi ಅಂತ ಹೇಳ್ಬೇಕು. ನಮಗೆ 20 ವರ್ಷ ಆದರೂ ಕೂಡ ಇನ್ನೂ ಕೂಡ ಗುರು ಏನು ಗುರು ಆ ಟೀಮು ಹಿಂಗೆ ಈ ಟೀಮ್ ಹಿಂಗೆ ಅಂತ ಇದೀವಿ. ಅವರು 13 ವರ್ಷಕ್ಕೆ ಆಲ್ರೆಡಿ ಟೀಮ್ಗೆ ಆಡ್ತಿದ್ದಾರೆ, IPL ಟೀಮ್ಗೆ ಅಂತ ಹೇಳ್ಬೇಕು. ಸಖತ್ತಾಗಿ ಬ್ಯಾಟಿಂಗ್ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಅವ್ರು ಮಾತ್ರ ರಣಜಿ ಆಗಿರ್ಬೋದು, ಎಲ್ಲ ಫಾರ್ಮೆಟಲ್ಲೂ ಕೂಡ ಬೆಂಕಿ ಬ್ಯಾಟಿಂಗ್ ಆಡ್ಕೊಂಬತ್ತಿದ್ದಾರೆ Surya Vamshi ಅಂತ ಹೇಳ್ಬೇಕು. ಈಗ IPL ಪ್ರಾಕ್ಟೀಸಲ್ಲೂ ಕೂಡ ಮಿಂತಿದ್ದಾರೆ ಅಂತ ಹೇಳ್ಬೇಕು ರಾಜಸ್ಥಾನ್ ಪರವಾಗಿ. ಅವ್ರಿಗೆ ಚೆನ್ನಾಗಿ ಕೋಚಿಂಗ್ ಕೂಡ ಮಾಡ್ತಿದ್ದಾರೆ ರಾಜಸ್ಥಾನ್ ಕೋಚ್, ಬ್ಯಾಟಿಂಗ್ ಕೋಚ್ ಆಗಿರ್ಬೋದು, ಫೀಲ್ಡಿಂಗ್ ಕೋಚ್ ಅವರು ಸಖತ್ತಾಗಿ ಹೇಳ್ಕೊಡ್ತಾರೆ ಅಂತ ಹೇಳ್ಬೇಕು. ಹಾಗಾದರೆ ಯಾವ ರೀತಿ ಅವರು ಪ್ರಾಕ್ಟೀಸ್ ಮಾಡ್ತಾರೆ, ಎಷ್ಟು ಸ್ಕೋರ್ ಮಾಡಿದ್ರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಆಗ್ತು ಅಂತಾದರೆ IPL ಮುಗಿಯೋತ್ತಿಗೆ ಒಂದು 4000 ಕಂಪ್ಲೀಟ್ ಮಾಡೋಣ, ಒಂದು 5000 ಕಂಪ್ಲೀಟ್ ಮಾಡೋಣ IPL ಮುಗಿಯೋತ್ತಿಗೆ, ನೋಡೋಣ ಎಷ್ಟು ಆಗ್ತೀರ ಅಂತ. ನಿಮ್ಮ ವೈಯಕ್ತಿಕ ಸಬ್ಸ್ಕ್ರೈಬ್ ಆಗೋದು ಬಿಡೋದು. ಆದರೆ Surya Vamshi ಅವರು ಕೇವಲ 13 ವರ್ಷಕ್ಕೆ ಕೋಟಿ ಕೋಟಿ ದುಡಿತಾರೆ ಅಂತ ಹೇಳಬೇಕು. ನಾವು 13 ವರ್ಷದಲ್ಲಿ ಚಡ್ಡಿ ಹಾಕೊಂಡು ಇನ್ನು ಟೈರ್ ಓಡಿಸಾಡ್ತಿದ್ದೆ ಅನ್ಕೋತೀನಿ. ಮೋಸ್ಟ್ಲಿ ನಾನು ಟೈರ್ ಓಡಿಸಾಡ್ತಿದ್ದೆ, ಇಲ್ಲ ಕ್ರಿಕೆಟ್ ಆಡ್ತಿದ್ದೆ, ಆಗಿನ್ನೂ ಸ್ವಲ್ಪ ಹಾಗೆ ಹಿಂಗೆ ಅಂತ ಕಿತ್ತಾಡಿ 10 ರೂಪಾಯಿ ಬೇಡ್ಸ್ಕೊಂಡು ಕಿತ್ತಾಡಿ ಅಂತ ಹೇಳ್ಬೇಕು. ಆ ಏಜಲ್ಲಿ ಇವರು ಆಲ್ರೆಡಿ ಕೋಟಿ ಕೋಟಿ ದುಡಿದಿದ್ದಾರೆ ಅಂತ ಹೇಳ್ಬೇಕು. ರಾಜಸ್ಥಾನ ತಂಡಕ್ಕೆ ಆಡ್ತಿದ್ದಾರೆ ಅಂತ ಹೇಳ್ಬೇಕು Surya Vamshi ಅವರು. Surya Vamshi ಅವರು ಈ ವರ್ಷ IPL ಯಾವ ರೀತಿ ಮಿಂತಾರೆ ಅಂತ ಕಮೆಂಟ್ ಮಾಡಿ. ಅವ್ರಿಗೆ ಪ್ಲೇಯಿಂಗ್ ಪಕ್ಕ ಚಾನ್ಸ್ ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ಬೇಕು. ಯಾಕಂದರೆ ಕರ್ಕೊಂಡಿದ್ದಾರೆ ಆ ಆಟಗಾರನ ಮೇಲೆ ಚಾನ್ಸ್ ಕೊಟ್ಟೇ ಕೊಡ್ತಾರೆ. ಯಾವ್ದಾದ್ರು ಒಂದು ಮ್ಯಾಚ್ ಸಬ್ಸ್ಟಿಟ್ಯೂಷನ್ ಮುಖಾಂತರ ಯಾವ್ದಾರು ಒಂದು 2-3 ಮ್ಯಾಚ್ ಯಾರು ರಾಜಸ್ಥಾನಲ್ಲಿ ಕೊಟ್ಟೇ ಕೊಡ್ತಾರೆ ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ಅಂತ ಹೇಳ್ಬೇಕು. ಕೋಚ್ ಅವರೇ ಅಲ್ವಾ ಗುರು, ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ, ಕೊಡಬೇಕಾ ಬೇಡವಾ ಅಂತ. Surya Vamshi ಅವರು ಗುರು ಕೇವಲ 28 ಬಾಲಲ್ಲಿ 49 ರನ್ ನೋಡ್ರು ಅಂತ ಹೇಳ್ಬೇಕು. 50 ಮಿಸ್ ಆಯಿತು ಅಂತ ಹೇಳ್ಬೇಕು. ಮತ್ತು ಇವರ ಫೀಲ್ಡಿಂಗ್ ಮಾತ್ರ ಭಯಂಕರವಾಗಿತ್ತು ಅಂತ ಹೇಳ್ಬೇಕು. ಯಾವ ರೀತಿ ಗುರು ಕ್ಯಾಚ್ ಹಿಡಿತಿದ್ದಾರೆ ಅಂದರೂ ಕೂಡ ಯಂಗ್ಸ್ಟಾರು ಆದರೂ ಕೂಡ ಒಳ್ಳೊಳ್ಳೆ ಫೇಸಸ್ ಬಾಲ್ಗೆ ಆಡ್ತಾರೆ ಅಂತ ಹೇಳ್ಬೇಕು. ಇನ್ನೂ ಕೂಡ ಪೂರಾ IPL practice ಮ್ಯಾಚ್ಗೆ ಬಂದಂದರೆ ರಾಜಸ್ಥಾನ ಬೌಲರ್ಸ್ಗಳು ಮೇನ್ ಮೇನ್ ಬೌಲರ್ಸ್ಗಳು ಬಂದಂದ್ರೆ ಅವ್ರ ಬೌಲರ್ ಏನಾದ್ರು ಹಿಂಗೆ ಆಡ್ತು ಅಂತಂದರೆ IPL ಪಕ್ಕ ಧಮಾಕ ಮಾಡೋಂಥ ಆಟಗಾರ Surya Vamshi ಅಂತ ಹೇಳಬೇಕು. Surya Vamshi ಅವರು future of batsman, Indian future of batsman ಆದರೆ ಸಾಕು ಗುರು. ಯಾಕಂತಾರೆ ಒಬ್ಬ ಆಟಗಾರ ಬೆಳಿಬೇಕು, ಅದ್ರ RCBಲೇ ಬೆಳಿಬೇಕು ಅಂತಲ್ಲ, ಒಬ್ಬ ಟೀಮ್ ಇಂಡಿಯಾಕ್ಕೆ ಒಬ್ಬ ಪ್ಲೇಯರ್ಸ್ ಬೇಕು ಅಂತ ಅಂದರೆ ಎಲ್ಲ ಟೀಮಲ್ಲೂ ಕೂಡ ಚೆನ್ನಾಗಿ ಆಡಬೇಕು, ಎಲ್ಲ ಇಂಡಿಯನ್ ಯಂಗ್ಸ್ಟರ್ಸ್ಗಳು ಚೆನ್ನಾಗಿ ಆಡಬೇಕು ಅಂತ ಹೇಳ್ತೀನಿ. ಫಾರಿನರ್ಸ್ ಹೆಂಗಾರ ಹಾಳಾಗೋಲಿ ಗುರು, ನಮಗೆ ಹೆಂಗುರು ಇಂಡಿಯನ್ ಯಂಗ್ಸ್ಟರ್ಸ್ಗಳು ಬೆಳಿಬೇಕು, ಬೆಳೀತಾರೆ, ಬೆಳಿಬೇಕು ಅಷ್ಟೇ. ಏನಂದ್ರೆ ಗುರು ಕನ್ಸ ಕಮೆಂಟ್ ಮಾಡಿ. ಟೀಮ್ ಇಂಡಿಯಾಗೆ ಯಾರು ಯಂಗ್ಸ್ಟರ್ಸ್ಗಳು ಹುಡುಕ್ತಾ ಇದ್ದಾರೆ ಅಂದರೆ ಓಪನರ್ಸ್ಗಳು ಗೊತ್ತಿರ್ಬೋದು. ಈಗ ನಮ್ಮ ಟೀಮ್ ಇಂಡಿಯಾ ಟೆಸ್ಟಲ್ಲಿ ಮಾತ್ರ ಕಳಪೆ ಅಂದರೆ ಕಳಪೆ ಬ್ಯಾಟಿಂಗ್ ನೆನಪಿದೆ ಅಂತ ಹೇಳಬೇಕು. ಒಬ್ಬರು ಆಡ್ತಾರೆ ಇವತ್ತ, ಇವ್ರು ಆಡ್ತಾರೋ ನಾಳೆ ಅವರೇ ಆಡೋದಿಲ್ಲ, ಆ ರೀತಿ ಆಗಿದೆ ಅಂತ ಹೇಳ್ಬೇಕು ನಮ್ಮ ಟೀಮ್ ಇಂಡಿಯಾ ಪರಿಸ್ಥಿತಿ. ಈಗ ಟೀಮ್ ಇಂಡಿಯಾಕ್ಕೆ ಸದ್ಯಕ್ಕೆ ಬ್ಯಾಟರ್ಸ್ಗಳ ಅವಶ್ಯಕತೆ ಮತ್ತು ಬೌಲರ್ಸ್ಗಳ ಅವಶ್ಯಕತೆ ಇದೆ. ಅದು ಯಂಗ್ಸ್ಟರ್ ಮುಖಾಂತರ ಈ ಥರ ಬೆಳೆ ಅಂತ ಬಯಸೋಣ. ಸಿಗೋಣ ನೆಕ್ಸ್ಟ್ ದಡ. ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.